ಗೈಸ್, ನಿಮ್ಮದು 1000 ಸಬ್ಸ್ಕ್ರೈಬರ್ಸು ಮತ್ತು 4000 ವಾಚ್ ಅವರ್ ಕಂಪ್ಲೀಟ್ ಆಯ್ತಂದರೆ ನೀವು ಮಾನಿಟೈಸ್ಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಆಗ್ತೀರಾ. ಆದರೆ ಸೊ ನಾನು ವಿಡಿಯೋದಲ್ಲಿ ಒಂದಿಷ್ಟು ಸೆಟ್ಟಿಂಗ್ಸ್ನ ಹೇಳಿದ್ದೀನಿ. ಸೊ ನೀವೇನಾದರೂ ಆ ಸೆಟ್ಟಿಂಗ್ಸ್ನ ಎನೇಬಲ್ ಮಾಡ್ಕೊಂಡಿಲ್ಲ ಅಂದರೆ ನೀವು 1000 ಸಬ್ಸ್ಕ್ರೈಬರ್ಸು ಮತ್ತು 4000 ವಾಚ್ ಅವರ್ ಕಂಪ್ಲೀಟ್ ಮಾಡಿದರೂ ಕೂಡ ಯಾವುದೇ ರೀತಿ ಯೂಸ್ ಇಲ್ಲ. ನೀವೇನಾದರೂ ಮಾನಿಟೈಸ್ಗೆ ಅಪ್ಲೈ ಮಾಡಿದರೆ ಸೊ ನಿಮ್ಮದು ರಿಜೆಕ್ಟ್ ಆಗುತ್ತೆ. ಆ ರೀಸನ್ನಿಂದ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾವು ವಿಡಿಯೋದಲ್ಲಿ ಹೇಳಿರೋ ಸ್ಟೆಪ್ನ ನೀವು ಖಂಡಿತ ಫಾಲೋ ಮಾಡಬೇಕು, ಇಲ್ಲಾಂದರೆ ನಿಮ್ಮದು ಮಾನಿಟೈಸ್ ರಿಜೆಕ್ಟ್ ಆಗುತ್ತೆ. ಆ ರೀಸನ್ನಿಂದ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೂ ಒಂದು ಲೈಕ್ನ ಮಾಡಿ, ಆಯಿತಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಯೂಟ್ಯೂಬಿಂದು 6 ಪಾಲಿಸಿ ಇದಾವೆ. ಸೊ ನೀವೇನಾದರೂ ಈ ಪಾಲಿಸಿನ ಒಂದಾದರೂ ಮಿಸ್ ಮಾಡ್ಕೊಂಡ್ರೆ ಅಂದರೆ ಸೊ ಯಾವುದೇ ರೀತಿ ನಿಮ್ಮದು ಮಾನಿಟೈಸ್ ಆನ್ ಆಗಿಲ್ಲ. ಇವಾಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಗೈಸ್, ಇವಾಗ ಫಸ್ಟ್ ಒಂದು ಪಾಲಿಸಿ ಅದನ್ನ ನಾನು ಎಂಡಿಗೆ ಹೇಳ್ತೀನಿ. ಸೊ ಇನ್ನೂ ಅದ್ರೊಳಗಡೆ ಇದಾವೆ. ಆ ರೀಸನಿಂದ ಸೆಕೆಂಡ್ ಒನ್ ಬರೋಣ. Live in a country reason ಅಂತ ಇದೆ. ಇದೇನಪ್ಪ ಅಂದರೆ ಸೊ ನೀವೇನಾದರೂ ಡೆಸ್ಕ್ಟಾಪ್ ಮೋಡ್ನಲ್ಲಿ ನಿಮ್ಮದು ಐಡಿನ ಓಪನ್ ಮಾಡ್ಕೊಂಡ್ರಿ ಅಂದರೆ ಯೂಟ್ಯೂಬ್ ಚಾನಲ್, ಸೊ ಅಲ್ಲಿ ಈ ಸೆಟ್ಟಿಂಗ್ ಇದೆ, ನೀವು ಯಾವ ದೇಶದವ್ರು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಿಮ್ದು ಇಂಡಿಯಾ ಇದೆ ಅಂದರೆ ಸೊ ಇಂಡಿಯಾನ ಸೆಲೆಕ್ಟ್ ಮಾಡಬೇಕು. ನೀವು ಬೇರೆ ಏನಾದರೂ ಸೆಲೆಕ್ಟ್ ಮಾಡಿದ್ರೆ ಅಂದರೆ ನಿಮ್ಮದು ಮಾನಿಟೈಸ್ ರಿಜೆಕ್ಟ್ ಆಗುತ್ತೆ. ಇಲ್ಲಿ ಪಕ್ಕ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಸೊ ಎಲ್ಲಿರುತ್ತೆ ಅಂತ ಹೇಳೋದು. ಅದಾದಮೇಲೆ ಇವಾಗ third one have you no community guideline strike ಅಂತ ಇದೆ. ನಿಮಗೆ ಯಾವುದೇ ರೀತಿ ಸ್ಟ್ರೈಕ್ ಬಂದಿರಬಾರ್ದು. ಮತ್ತು ನಿಮ್ಗೆ ಏನಾದರೂ ಯೂಟ್ಯೂಬ್ನವ್ರ ಕಡೆಯಿಂದನೂ ಕೊಡ್ತಾರೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂತೇಳಿ, ಅದು ಕೂಡ ನಿಮ್ಮ ಚಾನಲ್ನಲ್ಲಿ ಇರಬಾರ್ದು. ಆ ಸ್ಟ್ರೈಕ್ ಹೋಗೋವರೆಗೂ ಸೊ ಯಾವುದೇ ರೀತಿ ನಿಮಗೆ ಮಾನಿಟೈಸ್ ಅಪ್ಲೈ ಮಾಡೋಕ್ಕೆ ಆಗಂಗಿಲ್ಲ. ಸೊ 90 ಡೇಸ್ವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ ನಿಮ್ಗೆ ಏನಾದರೂ ನಿಮ್ಮ ಚಾನಲಲ್ಲಿ ಸ್ಟ್ರೈಕ್ ಇದ್ದರೆ. ಇವಾಗ ಫೋರ್ತ್ ಒನ್ನು, ಸೊ ನೀವೇನಾದರೂ 2 ಸ್ಟೆಪ್ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ ಅಂದರೆ ಸೊ ಯಾವುದೇ ರೀತಿ ಮಾನಿಟೈಸ್ಗೆ ಅಪ್ಲೈ ಮಾಡೋಕ್ಕೆ ಬರೋಂಗಿಲ್ಲ. ಆ ರೀಸನ್ನಿಂದ ನೀವು ವೆರಿಫಿಕೇಷನ್ ಮಾಡ್ಕೊಳ್ಳಿ. ಆಮೇಲೆ ಫಿಫ್ತ್ ಒನ್ನು ಯಾವ advance feature access on YouTube ಅಂತೇಳಿ. ಸೊ ಇದು ಡೆಸ್ಕ್ಟಾಪ್ ಮೋಡ್ನಲ್ಲಿ ಸೊ ನಿಮ್ಮ ಐಡಿನ ಓಪನ್ ಮಾಡ್ಕೊಂಡಿದ್ರೆ ಅಲ್ಲೇ ಇವು ಸೆಟ್ಟಿಂಗ್ಸ್ ಇರ್ತವೆ. ಸೊ ಇವನು ಕೂಡ ನೀವು ಎನೇಬಲ್ ಮಾಡ್ಕೊಂಡಿರಬೇಕು. ಇವಾಗ ಲಾಸ್ಟ್ ಒನ್ನಲ್ಲಿ ಏನಿದೆಯಪ್ಪ ಅಂದರೆ ಸೊ ನೀವೇನಾದರೂ ನಿಮಗೆ ಮಾನಿಟೈಸ್ ಅಪ್ಲೈ ಮಾಡಿದಾದ್ಮೇಲೆ ಸೊ ನಿಮ್ಗೆ ಏನಾದರೂ ಮಾನಿಟೈಸ್ ಏನೈತೆ ಅಂತ ಇಟ್ಕೊಳ್ಳಿ, ಅವಾಗ ನಿಮಗೆ ಅರ್ನಿಂಗ್ಸ್ ಆಗುತ್ತಲ್ಲ, ಅದು ಯೂಟ್ಯೂಬಿಂದ ಬರಂಗಿಲ್ಲ, ಅದು ಗೂಗಲ್ ಆಡ್ಸೆನ್ಸ್ ಮುಖಾಂತರ ಬರುತ್ತೆ. ಆ ರೀಸನ್ನಿಂದ ಸಿಕ್ಸ್ತ್ ಒನ್ನಲ್ಲಿ ಏನಿದೆಯಪ್ಪ ಅಂದರೆ ನೀವು ಒಂದು ಗೂಗಲ್ ಆಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಅಲ್ಲಿಂದ ನಿಮಗೆ ಡೈರೆಕ್ಟಾಗಿ ನಿಮಗೆ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಬರೋದು. ಆ ರೀಸನ್ನಿಂದ ಸೊ ಇಲ್ಲಿ ಇಂಟ್ರಡಕ್ಷನ್ ಕೊಟ್ಟಿದ್ದಾರೆ. ಸೊ ಮಾನಿಟೈಸ್ಗೆ ಅಪ್ಲೈ ಮಾಡಬೇಕಂದ್ರೆ ಏನೆಲ್ಲ ಮಾಡಬೇಕು ಅಂತೇಳಿ. ಸೊ ಈಗ ಮೇನ್ ಇರೋದು ಒಂದೇ ಪಾಲಿಸಿನಲ್ಲಿ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಪಾಲಿಸಿ ಅಂತ ಮೇಲ್ಗಡೆ ಬ್ಲೂ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಅದ್ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ಒಂದು ಸ್ವಲ್ಪ ಇಂಟ್ರೊಡಕ್ಷನ್ ಬರ್ತವೆ. ಸೊ ಇಲ್ಲಿ ಒಂದೊಂದಾಗಿವೆ. ಸೊ ಇವೇನಾದ್ರೂ ನೀವೇನಾದ್ರೂ ಮಿಸ್ ಮಾಡ್ಕೊಂಡಿದ್ರ ಅಂದರೆ ಮತ್ತು ನಿಮ್ಮ ಚಾನಲ್ನಲ್ಲಿ ಏನೋ ಇವನ್ನ ನೀವೇನಾದರೂ ಫಾಲೋ ಮಾಡಿಲ್ಲ ಅಂದರೆ ಸೊ ನಿಮ್ಮದು ಮಾನಿಟೈಸ್ ರಿಜೆಕ್ಟ್ ಆಗುತ್ತೆ. ನೀವೇನಾದರೂ 1000 ಸಬ್ಸ್ಕ್ರೈಬರ್ಸು ಮತ್ತು 4000 ವಾಚರ್ ಕಂಪ್ಲೀಟ್ ಮಾಡಿದ್ರು ಕೂಡ. ಇವಾಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೇನ್ ಥೀಮು ಅಂದರೆ ಸೊ ನಿಮ್ಮ ಚಾನಲ್ನ ಚೆಕ್ ಮಾಡ್ತಾರೆ. ಸೊ ನೀವು ಯಾವ ಕೆಟಗರೀಸ್ನಲ್ಲಿ ವೀಡಿಯೋಸ್ ಮಾಡ್ತಾ ಇದ್ದೀರಾ ಅಂತೇಳಿ. ನೀವು ಮಾನಿಟೈಸ್ ಆನ್ ಆಗೋಕ್ಕಿಂತ ಮುಂಚೆ ಸೊ ಒಂದೇ ಕೆಟಗರಿನಲ್ಲಿ ವಿಡಿಯೋ ಮಾಡಿ. ಸೊ ನಿಮ್ಮದು ಮಾನಿಟೈಸ್ ಆನ್ ಆದಮೇಲೆ ಸೊ ನೀವು ಬೇರೆ ಬೇರೆ ಕೆಟಗರಿನ ಮಿಕ್ಸ್ ಕಂಟೆಂಟ್ನ ಹಾಕ್ಬೋದು. ಮಾನಿಟೈಸ್ ಆನ್ ಆಗೋಕ್ಕಿಂತ ಮುಂಚೆ ಸೊ ಒಂದೇ ಕೆಟಗರಿನಲ್ಲಿ ವೀಡಿಯೋಸ್ ಮಾಡಿ, ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಸೊ ಈ ಕೆಟಗರಿ ಮೇಲೆ ವೀಡಿಯೋಸ್ ಮಾಡ್ತಾ ಇದ್ದಾರೆ ಅಂತೇಳಿ ನಿಮ್ಮದು ಮಾನಿಟೈಸ್ನ ಆನ್ ಮಾಡ್ತಾರೆ. ನೀವೇನಾದರೂ ಮಿಕ್ಸ್ ಮಾಡಿ ಹಾಕಿದರೆ ಸೊ ಯಾವುದೇ ರೀತಿ ಯೂಸ್ ಆಗಿಲ್ಲ. ಸೊ ನಿಮ್ಮದು ಮಾನಿಟೈಸ್ನ ರಿಜೆಕ್ಟ್ ಮಾಡ್ತಾರೆ ಮಿಕ್ಸ್ ಕಂಟೆಂಟ್ ಅಂತ ಹೇಳಿ. ಇವಾಗ ನೆಕ್ಸ್ಟ್ ಒಂದು ಮೋಸ್ಟ್ ವ್ಯೂಡ್ ವಿಡಿಯೋ ಅಂತೇಳಿ. ಸೊ ನಿಮ್ಮ ಚಾನಲಲ್ಲಿ 100 ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಸೊ ಎಲ್ಲ ವಿಡಿಯೋನು ವೈರಲ್ ಆಗಿರಲ್ಲ. ಸೊ ಯಾವ್ದಾರ ಒಂದು ಎರಡು ವಿಡಿಯೋ ವೈರಲ್ ಆಗಿರುತ್ತೆ, ಅದರಿಂದ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸೊ ಆ ವಿಡಿಯೋನ ಚೆಕ್ ಮಾಡೋದವರು ಸೊ ಯಾವ ರೀತಿ ವಿಡಿಯೋಸ್ ಇದೆ ಅಂತ ಹೇಳಿ, ನೀವೇನಾದರೂ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋನ ಹಾಕಿದ್ರೆ ಸೊ ಅದರಿಂದ ನಿಮ್ಗೆ ಏನಾದರೂ ವಾಚ್ ಅವರ್ ಕಂಪ್ಲೀಟ್ ಆಗಿದೆ ಅಂದರೆ ಸೊ ನಡೆಯುತ್ತೆ.
ಬೇರೆ ಯಾರಾದ್ರೂ ವಿಡಿಯೋ ಎತ್ಕೊಂಬಂದು ಹಾಕೊಂಡಿದ್ದಾರೆ ಅಂದರೆ ಸೊ ಅವಕ್ಕೆ ವ್ಯೂಸ್ ಹೆಚ್ಚಿಗೆ ಬಂದಿರುತ್ತೆ. ನೀವೇನಾದರೂ ಆ ರೀತಿ ವಿಡಿಯೋಸ್ನ ಹಾಕಿದ್ರೆ ಅಂದರೆ ಸೊ ಚೆಕ್ ಮಾಡಿ ಹಿಡಿದಾಕ್ತಾರೆ. ಆ ರೀಸನಿಂದ ಸೊ ಬೇರೆ ಬೇರೆ ವಿಡಿಯೋಸ್ನ ಹಾಕೋಕೆ ಹೋಗ್ಬೇಡಿ. ಸೊ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋನ ಹಾಕಿ. ಮತ್ತು ನೆಕ್ಸ್ಟ್ ಒಂದು ನ್ಯೂಯೆಸ್ಟ್ ವಿಡಿಯೋಸು. ಸೊ ನೀವು ಈಗ ಲಾಸ್ಟ್ ಒಂದು 10-15 ವಿಡಿಯೋಸ್ ಹಾಕಿರ್ತಾರಲ್ಲ, ಸೊ ಅವನು ಕೂಡ ಚೆಕ್ ಮಾಡ್ತಾರೆ, ಸೊ ಯಾವ ರೀತಿ ಇದೆ ವಿಡಿಯೋ ಅಂತೇಳಿ. ಇವಾಗ ನೆಕ್ಸ್ಟ್ ಒಂದು biggest proportion of watch time ಅಂತೇಳಿ. ಸೊ ಮೇಲ್ಗಡೆದು ಹೇಳಿದ್ನಲ್ಲ, ಸೊ ಯಾವ ವಿಡಿಯೋಗೆ ಹೆಚ್ಚಿಗೆ ವ್ಯೂಸ್ ಬಂದಿರುತ್ತಲ್ಲ, ಹೆಚ್ಚಿಗೆ ವ್ಯೂಸು ಮತ್ತು ವಾಚ್ ಅವರು, ಆ ವಿಡಿಯೋನ ಅವ್ರು ಚೆಕ್ ಮಾಡೋದು. ಇವಾಗ ಲಾಸ್ಟ್ ಒಂದು video metadata including titles, thumbnails and description ಅಂತ ಇದೆ. ನೀವೇನಾದರೂ ತಮ್ಲೈನಲ್ಲಿ ಸೊ ಎಲ್ಲ ಒಂದು 20 ವಿಡಿಯೋ ಅಪ್ಲೋಡ್ ಮಾಡಿದೆ ಅಂತ ಇಟ್ಕೊಳ್ಳಿ. ಸೊ ಎಲ್ಲ ವಿಡಿಯೋಕ್ಕೂ ಒಂದೇ ಟೈಟಲ್ಲು, ಒಂದೇ ಟ್ಯಾಗ್ಸು ಮತ್ತು ಒಂದೇ ಡಿಸ್ಕ್ರಿಪ್ಷನ್ ಹಾಕಿದ್ರೆ ಅಂದರೆ ಸೊ ಅವಾಗ ಕೂಡ ನಿಮ್ಮದು ಮಾನಿಟೈಸ್ ಆಗಂಗಿಲ್ಲ. ಸೊ ಎಲ್ಲ ರಿಪೀಟ್ ಕಂಟೆಂಟ್ ಅಂತ ಹೇಳಿ ಸೊ ನಿಮ್ಮದು ರಿಜೆಕ್ಟ್ನ ಮಾಡ್ತಾರೆ. ಆ ರೀಸನಿಂದ ಸೊ ನೀವು ಬೇರೆ ಬೇರೆ ಟೈಟಲ್ಸ್ನ ಹಾಕಿ ಮತ್ತು ಎಲ್ಲ ಡಿಸ್ಕ್ರಿಪ್ಷನ್ ತುಂಬಾ ತುಂಬ್ಸೋಕೆ ಹೋಗ್ಬೇಡಿ. ಸೊ ಬೇಕಾದಷ್ಟು ಹಾಕೋಕೆ ಹೋಗ್ಬೇಡಿ, ಒಂದು 5-10 ಅಷ್ಟೇ ಲೆಟರ್ಸ್ನಲ್ಲಿ ಸೊ ನೀವು ಡಿಸ್ಕ್ರಿಪ್ಷನ್ ಹಾಕೊಳ್ಳಿ. ಸೊ ನೀವು ಫುಲ್ ತುಂಬಿಸಿದ್ರ ಅಂದರೆ ಡಿಸ್ಕ್ರಿಪ್ಷನ್ನ ಅವಾಗ ಕೂಡ ನಿಮ್ಮದು ಮಾನಿಟೈಸ್ನ ಡಿಸೇಬಲ್ ಮಾಡ್ತಾರೆ, ಸ್ಪ್ಯಾಮ್ ಅಂತ ಕನ್ಸಿಡರ್ ಮಾಡಿ. ಸೊ ಇಷ್ಟು ಮಾನಿಟೈಸ್ ಪಾಲಿಸಿ ಇದಾವೆ. ಸೊ ನೀವೇನಾದರೂ ಇದರಲ್ಲಿ ಒಂದಾದ್ರೂ ಮಿಸ್ಟೇಕ್ ಮಾಡಿದ್ರೆ ಅಂದರೆ ಸೊ ನಿಮ್ಮದು ಮಾನಿಟೈಸ್ ರಿಜೆಕ್ಟ್ ಆಗುತ್ತೆ. ಆ ರೀಸನಿಂದ ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಏನೇನು ಹೇಳಿದ್ನಲ್ಲ ಅವನ್ನೆಲ್ಲ ಫಾಲೋ ಮಾಡಿ. ನಿಮ್ಗೇನಾದರೂ ವಿಡಿಯೋ ಅಂತ ಹೆಲ್ಪ್ಫುಲ್ ಆಗಿದೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾರು ಹೊಸ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದುವರಿ ಸಿಗ್ತೀನಿ. Thank you for watching. Love you all. Bye.